ಶಬ್ದ ಬಳಕೆ ಮಾಡಿದ್ದಾರೆ.
ನೋಡ್ರಿ, ವಿಜಯಾನಂದ ಕಾಶಪ್ಪನವ್ರ ಬಗ್ಗೆ ನನ್ನ ಕಡೆ ಪ್ರಶ್ನೆ ಕೇಳಬೇಡ್ರಿ. ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಏನು ಹೋರಾಟ ಇತ್ತು, ಏನು ರೋಷ ಇತ್ತು, ಅವನನ್ನು ಕೂಡಲ ಸಂಗಮದಾಗ ಹಾಕ್ಕೊಂಡು ಬಾರ್ಕೋಲು ಮಕ್ಕಳಾಗೂ ತೆಗಿಲಿಲ್ಲ ಬೆಂಗಳೂರು ಮಠ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿಂದ ಬಾರ್ಕೋಲು ಎಲ್ಲಿ ಹೋತ ಗುರ್ತ ಆಗೋದು. ಬೊಮ್ಮಾಯಿ ಅವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡಿದ್ರು. ಎಸ್ ಅಂದೀವಿ, ನಾ ಮಂತ್ರಿ ಇದ್ದೆ ಬೊಮ್ಮಾಯಿ ಸರ್ಕಾರದಾಗ. ಅದು ಪ್ರಭಾವಿ ಇಲಾಖೆ ಮಂತ್ರಿ, ಲೋಕೋಪಯೋಗಿ ಇಲಾಖೆ, ಸರ್ಕಾರ ಮತ್ತು ಸಮಾಜದ ನಡಕ ಕೊಂಡಿಯಾಗಿ ಕೆಲಸ ಮಾಡೀನಿ. ಪಾದಯಾತ್ರೆಯೊಳಗೆ ಭಾಗವಹಿಸಿದೆ, ಸ್ವಾಮಿಗಳ ಸ್ಟ್ರೈಕ್ ಕುಂತಾಗ ಹೋದೆ, ಮುಖ್ಯಮಂತ್ರಿಗಳ ಜೊತೆಗೆ ಸಂಧಾನ ಮಾಡಿಸಿದೆ. ಒಂದು ಏನೋ ಒಂದು ದಾರಿ ಹುಡುಕಿದ್ದೀವಿ, 2D ಮತ್ತು 2C ಅನ್ನೋದು. ಇವತ್ತಿನ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಸುಪ್ರೀಂ ಕೋರ್ಟ್ನಾಗಿದ್ದ ಆ ಕೇಸಿಗೆ ಒಬ್ಬ ವಕೀಲನ ನೇಮಕ ಮಾಡಿ ಆ ಕೇಸ್ ಇದ್ರ ವಾಪಸ್ ತಗೊಂಡ್ಬಿಟ್ರೆ ನಮಗೆ 2D ಮತ್ತು 2C ಸಿಗ್ತೈತಿ. ಅಷ್ಟು ಮಾಡೋಕ್ಕಾಗಲ್ದು ಇವರಿಗೆ. ಕಾಂಗ್ರೆಸ್ಸಿನ ಇವತ್ತಿನ ಶಾಸಕರು ಕೆಲವು ಮಂದಿ ಅದಾರ ಪಾಪ. ವಿನಯ್ ಕುಲಕರ್ಣಿ ಆ ಪಕ್ಷದಾಗಿದ್ದರು ಸಮಾಜಕ್ಕಾಗಿ ಕಳಕಳಿ ಐತಿ. ಇವರು ಏನು ಒಮ್ಮಲಿಗೆ ಹೋರಾಟ ಹೆಂಗತ್ತ ಹೋರಾಟ ಅಂದೆ ಅದು ಬಾರ್ಕೋಲು ಮಕ್ಕಳಾಗ ಸಹಿತ ತೆಗೆದಿಡ್ಲಿಲ್ಲಪ್ಪ. ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆದ ಕೂಡಲೇ ಬಾರ್ಕೋಲ್ ಎಲ್ಲಿ ಹೋತು ಏನೋ ಜಟ ಜ ಮಠ ಮಾಯ್ ಜಾದೂಗಾರ ಜಾದೂ ಮಾಡ್ದಂಗೆ ಆಗ್ಬಿಡು. ಇಂಥವ್ರಿಂದ ಸಮಾಜ ಉದ್ಧಾರ ಆಕೈತೆ. ಮತ್ತು ಅಂಥವ್ರ ಬಗ್ಗೆ ನಾನು ಯಾಕೆ ಪ್ರಶ್ನೆ ಕೇಳ್ತೀಪ್ಪ, ಅವ್ನು ಹೊಸಾಬ್ರಂತ ನಾನು ತೆಗಿಯಾಕೆ ಹೋಗ್ಬೇಡ. ಮತ್ತೇನಾರ ಅಂತಾನ ಹೊಳ್ಳಿ ನಾ ಏನಾರ ಅನ್ನೋದ ಬರೀ ಏದೋ ಉದ್ಯೋಗ ಆಕೈತೆ. ನನಗೆ ಮಾಡೋಕೆ ಕೆಲಸ ಅದಾವ. ಹಾಂ ಹಾಂ ನನಗೆ ಮಾಡೋಕೆ ಕೆಲಸ ಅದಾವ. ನಿನ್ನೆ ಕುಂತವ್ರ ಫೋಟೋ ನೋಡ್ರಿ ಅಟ್ಟ, ಪಾದಯಾತ್ರೆಯೊಳಗೆ ಅದಾರ ಹೆಂಗೆ, ಹೋರಾಟದಾಗ ಅದಾರ ಹೆಂಗೆ, 10 ರೂಪಾಯಿ ಸಮಾಜದ ಸಂಘಟನೆಗಾಗಿ ಎದಕ್ಕಾರ ದಾನ ಧರ್ಮ ಮಾಡ್ಯಾರೋ ಹೆಂಗೋ, ಸಮಾಜದ ಆಸ್ತಿನ ತನ್ನ ಹೆಸರಲ್ಲೇ ಬರ್ಕೊಂಡು ಕುಂತವ್ರು. ಇನ್ನು ಸಮಾಜವನ್ನು ಬೇಡ ಶಬ್ದ ಕೆಟ್ಟ ಶಬ್ದ ಉಪಯೋಗ ಮಾಡೋದು ಇಷ್ಟಕ್ಕೆ ಮುಗಿಸ್ಬಿಡ್ತೇನೆ. ಜೈ ಹಿಂದ್.